ತೋರಿಸಿ, ಜರ್ಮನ್ ಬ್ಯೂಟಿ ತೋರಿಸಿ ಅಂತ ಕೇಳ್ತೀರಿ ಅಲ್ವಾ? ಅಣ್ಣ, ಈ ತರ ಎಲ್ಲ ಹೊಡಿಬಾರ್ದು, ಜೀವ ಬಾಯಿ ಬರುತ್ತೆ. ನಮಸ್ಕಾರ ಎಲ್ಲರಿಗೂ, welcome back to Modz Karunadu YouTube channel. ನಾನು ನಿಮ್ಮ ಆಕಾಶ್. ನಾನು ಇಷ್ಟು ದಿವಸ ಅಪ್ಲೋಡ್ ಮಾಡಿದ ವೀಡಿಯೋಸಲ್ಲಿ ಸುಮಾರು ಜನ ಜರ್ಮನ್ ಬ್ಯೂಟಿ ತೋರಿಸಿ, ಜರ್ಮನ್ ಬ್ಯೂಟಿ ತೋರಿಸಿ ಅಂತ ಕೇಳ್ತೀರಿ ಅಲ್ವಾ? ಆ್ಯಸ್ ಯೂಶುವಲ್ ನಿಮಗೂ ಗೊತ್ತು ನಾನು ತೋರಿಸೋಂಥ ಜರ್ಮನ್ ಬ್ಯೂಟಿ ಯಾವ ಥರ ಇರುತ್ತೆ ಅಂತ, ಮತ್ತು ಯಾವ ಥರ ರೇರೆಸ್ಟ್ ಥಿಂಗ್ ಇರುತ್ತೆ ಅಂತ. Check out this beauty guys. German beauty ಅಂದರೆ ಬೇರೆ ಏನಲ್ಲ, ಈ ಪೋಲೋ. ಈ ಪೋಲೋ ಏನಿದೆ, ಇದು ಬಂದ್ಬಿಟ್ಟು ಟೂ ತೌಸಂಡ್ ಲೆವೆನ್ ಮಾಡೆಲ್, ಮತ್ತು ಇದು ಡೀಸೆಲ್ ವರ್ಷನ್ ಗಾಡಿ ಇದು. ಈ ಗಾಡೀಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಮತ್ತು ಏನೇನು ಕ್ರೇಜಿ ಫ್ಯೂಚರ್ಸ್ ಇದೆ ಮತ್ತು ಕ್ರೇಜಿ ಆಕ್ಸೆಸರೀಸ್ ಏನೇನು ಹಾಕ್ಸಿದ್ದಾರೆ ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇನ್ನು ಈ ಗಾಡಿ ಏನು ನೋಡ್ತೀರಾ, ಈ ಗಾಡಿ ಬಂದ್ಬಿಟ್ಟು ಕರ್ನಾಟಕದಲ್ಲಿ ಒನ್ ಪೀಸ್ ಇರೋಂಥ ಗಾಡಿ. ಏನಕ್ಕಪ್ಪ ಅಂದ್ರೆ ಇಲ್ಲಿ ನೋಡ್ತಿರಲ್ಲ, ಈ ಪೇಂಟ್ ಜಾಬ್ ಏನಾಗಿದೆ, ಇದು ಲ್ಯಾವೆಂಡರ್ ಪೇಂಟ್ ಜಾಬ್ ಆಗಿರೋದು. ಈ ಕಲರ್ ಏನಿದೆ ಪೋಲೋದಲ್ಲಿ ಕರ್ನಾಟಕದಲ್ಲಿ ಒಂದೇ ಕಲರ್ ಇರುತ್ತೆ ಈ ಗಾಡಿ ಬಂದ್ಬಿಟ್ಟು. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಬಾನೆಟ್ ಕೂಡ ಬ್ಲಾಕ್ ಕಲರ್ ಅಲ್ಲಿ ಪೇಂಟ್ ಜಾಬ್ ಆಗಿದೆ. ಮತ್ತೆ ಇಲ್ಲಿ ನೀವು ನೋಡ್ತಿರೋಂಥ ಈ ಆ್ಯಡನ್ ಸ್ಕರ್ಟ್ ಏನಿದೆ, ಆ್ಯಡನ್ ಸ್ಕರ್ಟ್ ಕೂಡ ಹಾಕ್ಸಿದ್ದಾರೆ. ಮತ್ತೆ ಇಲ್ಲಿ ಲಿಪ್ ಕೂಡ ಲಿಪ್ ಕೂಡ ಇವರು ಚೇಂಜ್ ಮಾಡಿಸಿದ್ದಾರೆ. ಮತ್ತೆ ಇನ್ನ ವೀಲ್ ಸೆಕ್ಷನ್ ಕಡೆ ಬಂತು ಅಂದ್ರೆ, ವೀಲ್ ಸೆಕ್ಷನ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಲೆನ್ಸೋ ಅವ್ರದ ಸಿಕ್ಸ್ಟೀನ್ ಇಂಚ್ ಅಲಾಯ್ಸ್ ಬರುತ್ತೆ. ಟೈರ್ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ಯೊಕೊಮಾ ಟೈರ್ಸ್ ಹಾಕ್ಸಿದ್ದಾರೆ. ಇದು ಬಂದ್ಬಿಟ್ಟು two fifty bar fifty five tyres ಬರುತ್ತೆ. ಅಂಡ್ ನೀವು ಇಲ್ಲಿ ನೋಡ್ತಿರೋಂಥ ಇದು ಆ್ಯಡನ್ ಸ್ಕರ್ಟ್ ಏನಿದೆ, ಇದು ಕೂಡ ಸಿಂಗಲ್ ಪಾರ್ಟ್ ಇರೋಂಥ ಆ್ಯಡನ್ ಸ್ಕರ್ಟ್. ಪೋಲೋದಲ್ಲಿ ಈ ಥರ ಆ್ಯಡನ್ ಸ್ಕರ್ಟ್ ಯಾರು ಹಾಕ್ಸಿಲ್ಲ. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಇದು ಕೂಡ ಕಸ್ಟಮೈಸ್ಡ್ ಮಿರರ್ ಕ್ಯಾಪ್ ಹಾಕ್ಸಿದ್ದಾರೆ. ಇನ್ನ ಈ ಬ್ಯೂಟಿ ಬಗ್ಗೆ ಇನ್ನ ಬ್ಯಾಕ್ ಸೈಡ್ ನೋಡೋದಾದ್ರೆ, ಇಲ್ಲಿ ನೀವು ನೋಡ್ತಾ ಇರಲ್ಲ, ಇದು ಬಂದ್ಬಿಟ್ಟು ನಿಮಗೆ ಕಸ್ಟಮೈಸ್ಡ್ ಟೈಲ್ ಲ್ಯಾಂಪ್ ಹಾಕ್ಸಿದ್ದಾರೆ. ಮತ್ತೆ ಇಲ್ಲಿ ನೀವು ನೋಡ್ತಿರೋ ಥರ ಆಸ್ ಯೂಶುವಲ್ ಸ್ಪಾಯ್ಲರ್ ಕೂಡ ಹಾಕ್ಸಿದ್ದಾರೆ. ಮತ್ತೆ crazy part of this car ಮಾತ್ರ ಇಲ್ಲಿ ನೀವು ನೋಡ್ತಿರಲ್ಲ, ಈ ಬಂಪರ್ ಏನಿದೆ, ಈ ಬಂಪರ್ ಡಿಫ್ಯೂಸರ್ ಬಂದ್ಬಿಟ್ಟು ಕರ್ನಾಟಕದಲ್ಲೇ ಒನ್ ಪೀಸ್ ಇರೋಂಥದ್ದು. ಅಂದ್ರೆ ಪೋಲೋದಲ್ಲಿ ಏನ್ ಹಾಕ್ಸಿದ್ದಾರೆ, ಈ ಪೀಸ್ ಬಂದ್ಬಿಟ್ಟು ಒಂದ್ ಹಾಕ್ಸಿರೋದು. ಇನ್ನ ಈ ಗಾಡಿ ಬಗ್ಗೆ ಹೊರಗಡೆ ಎಷ್ಟೋ ಮಾಡಿಫಿಕೇಶನ್ಸ್ ಬಗ್ಗೆ ಎಲ್ಲ ತಿಳ್ಕೊಂಡಾದ್ಮೇಲೆ, ಇನ್ನ ಈ ಗಾಡಿ ಇಂಜಿನ್ ಬಗ್ಗೆ ತಿಳ್ಕೊಡೋದಾದ್ರೆ, ಫಸ್ಟ್ ಬಂದ್ಬಿಟ್ಟು ಇಂಜಿನ್ಕಿಂತ ಇಲ್ಲಿ ನೀವು ನೋಡ್ತಿದಾರಲ್ಲ, ಇಲ್ಲಿ ಬಂದ್ಬಿಟ್ಟು red colour customised bonnet paint ಆಗಿದೆ, ಅಂದ್ರೆ ಇನ್ಸೈಡ್ ಬಾನೆಟ್ ಪೇಂಟ್ ಆಗಿದೆ. ಇನ್ನ ಈ ಗಾಡಿ ಇಂಜಿನ್ ಬಗ್ಗೆ ಹೇಳೋದಾದ್ರೆ, ಇದು ಬಂದ್ಬಿಟ್ಟು ನಿಮಗೆ seventy five horse power produce ಮಾಡೋ ಅಂತ, one eighty N M torque produce ಮಾಡೋ ಅಂತ one point two litre engine ಬರುತ್ತೆ. ಇದು ಬಂದ್ಬಿಟ್ಟು ಡೀಸೆಲ್ ಇಂಜಿನ್, ಮ್ಯಾನುವಲ್ ಸ್ಪೀಡ್ ಬರುತ್ತೆ, ಫೈವ್ ಸ್ಪೀಡ್ ಮ್ಯಾನುವಲ್ ಸ್ಪೀಡ್ ಬರುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ಮತ್ತೆ ಇನ್ನು ಈ ಗಾಡಿ ಬಂದ್ಬಿಟ್ಟು polo T D I. Polo ನಿಮಗೂ ಗೊತ್ತು ಯಾವ ಥರ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ. ಈ ಗಾಡಿ ಓಡ್ಸೋಕೆ ಮಾತ್ರ ಇನ್ನ ಕ್ರೇಜಿ ಆಗಿದೆ. ಇನ್ನು ನೀವು ಈ ಗಾಡಿ ಬಗ್ಗೆ ಹೊರಗಡೆಯಿಂದ ತಿಳ್ಕೊಂಡಾಯ್ತು, ಗಾಡಿ ಇಂಜಿನ್ ಬಗ್ಗೆ ತಿಳ್ಕೊಂಡಾಯ್ತು. ಆ್ಯಕ್ಚುಲಿ ಇಂಜಿನ್ ಬಂದ್ಬಿಟ್ಟು ಸ್ಟಾಕ್ ಇಂಜಿನ್, ಇದರಲ್ಲಿ ಯಾವುದೇ ರೀತಿ ಟ್ಯೂನ್ ಮಾಡಿಸಿಲ್ಲ ಮತ್ತೆ ಎಕ್ಸಾಸ್ಟ್ ಕೂಡ ಹಾಕ್ಸಿಲ್ಲ. ಏನಂದ್ರೆ ಈ ಗಾಡಿಲಿ ಬಂದ್ಬಿಟ್ಟು ಸಸ್ಪೆನ್ಷನ್ ಚೇಂಜ್ ಮಾಡಿಸಿದ್ದಾರೆ. ಏನು ಸಸ್ಪೆನ್ಷನ್ ಮಾಡಿಫಿಕೇಶನ್ಸ್ ಆಗಿದೆ ಅಂದ್ರೆ, ಈ ಗಾಡಿಲಿ ಬಂದ್ಬಿಟ್ಟು ಕೋಬ್ರಾ ಅವರ ಸಸ್ಪೆನ್ಷನ್ಸ್ ಹಾಕ್ಸಿದ್ದಾರೆ. ಈ ಕೋಬ್ರಾ ಸಸ್ಪೆನ್ಷನ್ಸ್ ಯಾವ ಥರ ನಿಮಗೆ ಕಂಫರ್ಟೇಬಲ್ ಫೀಲ್ ಇರುತ್ತೆ ಅಂದ್ರೆ, ಒಂದು ಹಳ್ಳ ಬಿಟ್ಟರು ಕೂಡ ನಿಮಗೆ ಒಳಗಡೆ ಒಂದು ಲಕ್ಸುರಿ ಐರಾವತ ಬಸ್ಸಲ್ಲಿ ಕೂತಿರ್ತೀರ, ಆ ಥರ ಫೀಲ್ ಆಗುತ್ತೆ. ಆ ಥರ ಸಸ್ಪೆನ್ಷನ್ಸ್ ಇದೆ ಗುರು ಈ ಕಾರಲ್ಲಿ.
ಗಜ್ಗ ಗಜ್ಗ.
ಮತ್ತೆ ಇನ್ನ ಈ ಗಾಡಿ ಬಗ್ಗೆ ಹೊರಗಡೆಯಿಂದ ಇಷ್ಟೊಂದು ತಿಳ್ಕೊಂಡಾಯ್ತಲ್ವಾ, ಇನ್ನ ಈ ಗಾಡಿ ಇಂಟೀರಿಯರ್ ಬಗ್ಗೆ ತಿಳ್ಕೋಣ. ಇಂಟೀರಿಯರ್ ಅಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೋಣ ಬನ್ನಿ.
ಇನ್ನ ಈ ಗಾಡಿ ಇಂಟೀರಿಯರ್ ಅಲ್ಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ನೋಡಿದ್ರೆ, ಇಲ್ಲಿ ನೀವು ನೋಡ್ತಿರಲ್ಲ, ಇಲ್ಲೆಲ್ಲ ಬಂದ್ಬಿಟ್ಟು ನಿಮಗೆ ಕಸ್ಟಮೈಸ್ಡ್ ಸ್ಟಿಕ್ಕರ್ ರ್ಯಾಪ್ ಮಾಡ್ಸಿದ್ದಾರೆ. ಇಲ್ಲೂ ಕೂಡ ಮಾಡ್ಸಿದ್ದಾರೆ, ಇಲ್ಲೂ ಕೂಡ ಮಾಡ್ಸಿದ್ದಾರೆ, ಮತ್ತೆ ಇಲ್ಲೂ ಕೂಡ ಮಾಡ್ಸಿದ್ದಾರೆ. ಮತ್ತೆ ಇಲ್ಲಿ ನೀವು ನೋಡ್ತಿರಲ್ಲ, ಈ ಇಂಟೀರಿಯರ್ ಕೂಡ ಚೇಂಜ್ ಮಾಡ್ತಾರೆ. ಇಲ್ಲಿ ನೀವು ನೋಡ್ತಿರಂತ ಏನ್ ಸೀಟ್ ಕವರ್ಸ್ ಇದೆಯಲ್ಲ, ಇದು ಬಂದ್ಬಿಟ್ಟು ಒರಿಜಿನಲ್ ಲೆದರ್ ಸೀಟ್ ಕವರ್ಸ್. ಮತ್ತೆ ಈ ಗಾಡಿಲಿ ಬಂದ್ಬಿಟ್ಟು ಕ್ರೇಜಿ ಆಗಿರೋ ಮ್ಯೂಸಿಕ್ ಸಿಸ್ಟಮ್ ಇದೆ. ಆ ಮ್ಯೂಸಿಕ್ ಸಿಸ್ಟಮ್ ಯಾವ ತರ ಇದೆ ಅಂದ್ರೆ ವಾಲ್ಯೂಮ್ ಕೊಡ್ತಾ ಇರಿ, ಇನ್ನ ಕೊಡ್ತಾನೆ ಇರ್ಬೋದು, ಆ ತರ ಇದೆ. ನೋಡಿ ಯಾವ ತರ ಬರ್ತಿದೆ ಅಂತ. ಕ್ರೇಜಿ ಕ್ರೇಜಿ ಸಿಸ್ಟಮ್ ಇದೆ ಮಾತ್ರ ಈ ಗಾಡಿಲಿ ಬಂದ್ಬಿಟ್ಟು. ಇನ್ನ ಈ ಗಾಡಿಲಿ ಈ ತರ ಇಷ್ಟೊಂದು ಸೌಂಡ್ ಬರ್ತೈತೆ ಅಂದ್ರೆ ಏನ್ ಕಾರಣ ಅಂತ ಗೊತ್ತಿರ್ಬೇಕಲ್ವಾ? ಆಕ್ಚುಲಿ ನೀವ್ ಅನ್ಕೊಂಡಿರ್ತೀರಾ ಸ್ಪೀಕರ್ಸ್ ಹಾಕ್ಸಿರ್ತಾರೆ ಅಂತ. ಈ ಗಾಡಿಲಿ ಬಂದ್ಬಿಟ್ಟು ಕ್ರೇಜಿ ಆಗಿರೋ ಮ್ಯೂಸಿಕ್ ಸಿಸ್ಟಮ್ಸ್ ಇದೆ. ಅಂದ್ರೆ ನೀವು ನೋಡ್ತಿರಲ್ಲ ಬೇಸು, ಇದು ಬಂದ್ಬಿಟ್ಟು ಜೆ ಡಬ್ಲ್ಯೂ ಅವರ ಟೂ ಬೇಸಸ್ ಹಾಕ್ಸಿದ್ದಾರೆ. ಯೂಸ್ ಯೂಶುವಲ್ ನೀವು ಒಂದ್ ವಿಡಿಯೋದಲ್ಲಿ ಕೇಳಿಸ್ಕೊಂಡ್ರೆ ಕಿವಿ ಹೋಗಿರುತ್ತೆ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಟೂ ಟೈಪ್ಸ್ ಆಫ್ ಹಾಕ್ಸಿದ್ದಾರೆ. ಯಾವ ರೀತಿ ಸೌಂಡ್ ಬರ್ತಿರ್ಬೋದು, ನೀವು ಯಾವ ತರ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಇಲ್ಲ ಅಂತ ಗೊತ್ತಿಲ್ಲ ಮಾತ್ರ. ಈ ಸೌಂಡ್ ಮಾತ್ರ ಕ್ರೇಜಿ ಆಗಿದೆ.
Nigga, why you tripping? Get your moolah.
ಇನ್ನ ಈ ಗಾಡಿ ಹೊರಗಡೆಯಿಂದ ತಿಳ್ಕೊಂಡಾಯ್ತು, ಗಾಡಿ ಇಂಜಿನ್ ಬಗ್ಗೆನೂ ತಿಳ್ಕೊಂಡಾಯ್ತು, ಇಂಟೀರಿಯರ್ ಬಗ್ಗೆನೂ ತಿಳ್ಕೊಂಡಾಯ್ತಲ್ವಾ? ಇನ್ನ ಈ ಗಾಡಿ ಬಂದ್ಬಿಟ್ಟು ಡ್ರಿಫ್ಟ್ ಕಿಂಗ್ ಅಂತಾರೆ. ಈ ಡ್ರಿಫ್ಟ್ ಯಾವ ತರ ಆಗುತ್ತೆ ಅಂತ ನೀವು ನೋಡ್ಬೇಕಲ್ವಾ? ಈ ಡ್ರಿಫ್ಟ್ ಆದ್ಮೇಲೆ ಈ ಗಾಡಿ ಪರ್ಫಾರ್ಮೆನ್ಸ್ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಫಸ್ಟ್ ಬಂದ್ಬಿಟ್ಟು ಈ ಗಾಡಿ ಡ್ರಿಫ್ಟ್ ಬಗ್ಗೆ ತಿಳ್ಕೊಳ್ಳೋಣ, ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇನ್ನ ಈ ಕಾರಲ್ಲಿ ಬಂದ್ಬಿಟ್ಟು ಒಂದು ಕ್ರೇಜಿ ಆಗಿರೋ ಹಾರನ್ ಇದೆ. ಆ ಹಾರನ್ ಯಾವ ತರ ಇದೆ ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಈ ಗಾಡಿ ಬಗ್ಗೆ ಡ್ರಿಫ್ಟ್ ತೋರ್ಸಾಯ್ತು, ಗಾಡಿ ಹೊರಗಡೆ ಡೀಟೇಲ್ಸ್ ತೋರ್ಸಾಯ್ತು, ಮಾಡಿಫಿಕೇಶನ್ಸ್ ಬಗ್ಗೆ ಎಲ್ಲ ತೋರ್ಸಾಯ್ತಲ್ವಾ? ಇನ್ನ ಈ ಗಾಡಿ ಬಂದ್ಬಿಟ್ಟು ನಾವು ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಈ ಪರ್ಫಾರ್ಮೆನ್ಸ್ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇಲ್ಲಿ ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತಾ, ಇವ್ರು ಬಂದ್ಬಿಟ್ಟು ನಮ್ಮ ಸ್ವಾಮಿ ಬ್ರೋ ಅಂತ. ಇವ್ರು ಬಂದ್ಬಿಟ್ಟು ಸೀರಿಯಸ್ಲಿ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಮಾತ್ರ ನಮ್ಗೆ. ಇವಾಗ ಈ ಗಾಡಿ ಪರ್ಫಾರ್ಮೆನ್ಸ್ ತೋರಿಸ್ತಾರೆ ನೋಡ್ರಿ ಇವಾಗ. ಪೋಲೋ ಅಂದ್ರೆ ಒಂಥರ ಮೊಲದ ತರ ಅಂತ ಹೇಳ್ಬೋದು. ಮೊಲದ ತರ ಓಡೋದು ಗೊತ್ತಾ? ಮೊಲ ಹೆಂಗ್ ಸೈಜ್ ಕಮ್ಮಿ ಇರುತ್ತೆ ಅದೇ ತರ ಹಂಗೆ ಓಡುತ್ತೆ, ಗ್ಯಾಪ್ ಅಲ್ಲಿ ಹೆಂಗ್ ನುಗ್ಸ್ಕೋಗುತ್ತೆ ಅದೇ ತರ ಇಲ್ಲಿ ಹೋಗ್ತಿದೀವಿ ನೋಡಿ ನಾವ್ ಇವಾಗ. ಆಕ್ಚುಲಿ ಇದು ಸ್ಟಾಕ್ ಗಾಡಿ ಗುರು, ಸ್ಟಾಕ್ ಅಲ್ಲಿ ಯಾವ ತರ ನುಗ್ಗುದ್ ಗೊತ್ತಾ ಗಾಡಿ ಇದು. ಡೀಸೆಲ್ ಇಂಜಿನ್ ನಾ ಇಷ್ಟು ದಿವಸ ಬರೀ ನಿಮ್ಗೆ ಪೆಟ್ರೋಲ್ ನ್ಯಾಚುರಲ್ ಆಸ್ಪಿರೇಟೆಡ್ ಇಂಜಿನ್ ಬಗ್ಗೆ ತೋರಿಸ್ತಿದ್ದೆ. ಇವತ್ತು ನಿಮ್ಗೆ ಡೀಸೆಲ್ ಇಂಜಿನ್ ಫಸ್ಟ್ ಟೈಮ್ ನನ್ನ ಚಾನಲ್ ತೋರಿಸ್ತಿರೋದು ನಾನು ನಿಮ್ಗೆ. ನೋಡ್ತಿರುವ ವಾವ್ ವಾವ್ ವಾವ್, ಸ್ಟಾಕ್ ಅಲ್ಲೇ ಕ್ರೇಜಿ ಆಗುತ್ತೆ ಇದು ಮಾತ್ರ. ನೋಡ್ರಿ ಎಷ್ಟು ಸ್ಪೀಡ್ ಹೋಗ್ತಿದೆ.
ಅಣ್ಣ, ಈ ತರ ಎಲ್ಲ ಹೊಡಿಬಾರ್ದು, ಜೀವ ಬಾಯಿ ಬರುತ್ತೆ. ಇನ್ನ ನಾನ್ ನಿಮ್ಗೆ ಇವ್ರ ಬಗ್ಗೆ ಹೇಳಿದ್ದಲ್ಲ, ಇವ್ರ ಸ್ವಾಮಿ ಬ್ರೋ ಅಂತ. ಆಕ್ಚುಲಿ ಇವ್ರ ಬಗ್ಗೆ ಒಂದು ಹೆಮ್ಮೆ ಪಡ್ಬೇಕು. ಹೆಮ್ಮೆ ಪಡೋಂತ ವಿಷಯ ಏನಂದ್ರೆ, ಇವ್ರು ಬಂದ್ಬಿಟ್ಟು ನಮ್ ಕನ್ನಡಿಗಾಗಿ ಲಡಾಖ್ ವರ್ಗು ಬೈಕಲ್ಲೇ ಟ್ರಿಪ್ ಹೋಗಿದ್ದಾರೆ, ಬೈಕಲ್ಲೇ ಟ್ರಾವೆಲಿಂಗ್ ಮಾಡಿದ್ದಾರೆ. ಬ್ರೋ, ಹೆಂಗಿತ್ತು ಬ್ರೋ ನೀವು ಲಡಾಖ್ ಹೋಗಿದ್ದ ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು ಬ್ರೋ, ಒಳ್ಳೆ ಎಕ್ಸ್ಪೀರಿಯನ್ಸ್.
ಕಾರಲ್ಲಿ ಹೋಗೋಣ ಲಡಾಖಿಗೆ ನಾವು.
ಅದೇ ಮಾಮೂಲಿ ಲೋ ಸಸ್ಪೆನ್ಷನ್ ಇದೆ ಬ್ರೋ,
ಹಾ, ಸುಮ್ಮನೆ ವೇಸ್ಟ್ ಅಂತೀರಾ. ಹೆಂಗಿತ್ತು ಬ್ರೋ ಲಡಾಖ್ ಎಲ್ಲ? ಫುಲ್ ವೆದರ್ ಗಿದರ್ ಎಲ್ಲ?
ಚೆನ್ನಾಗಿತ್ತು ಬ್ರೋ. ಅದ್ರಲ್ಲೆಲ್ಲ ಏನ್ ಮಾತಾಡಂಗಿಲ್ಲ, ಎರಡು ಮಾತೇ ಇಲ್ಲ.
ಬ್ರೋ, ಈ ಗಾಡಿ ಈ ತರ ಬಿಲ್ಡ್ ಮಾಡಿದಿರಲ್ಲ, ಏನು ಬ್ರೋ ಅಷ್ಟೊಂದು ಇಂಟ್ರೆಸ್ಟ್ ಕಾರ್ಸ್ ಮೇಲೆ?
ಹಾ ಬ್ರೋ, ಏನ್ ಅಲ್ಲ, ಆ ತರ ಏನ್ ಇರ್ಲಿಲ್ಲ.
ಅದು ಡೀಸೆಲ್ ಗಾಡಿನ?
ನಮ್ ಫ್ರೆಂಡ್ ಇಲ್ಲಿ ಹಿಂದೆ ಕೂತಿದ್ದಾನಲ್ಲ, ಮಧು ಬ್ರೋ ಅಂತ, ಅವ್ನು ಫಸ್ಟ್ ಪೋಲೋ ತಗೊಂಡ ಬ್ರೋ.
ಹಾ, ಓಕೆ.
ಪೋಲೋ ತಗೊಂಡಾದ್ಮೇಲೆ ನಾನು ಪೋಲೋ ತಗೊಂಡಿದ್ದು.
ಹಾ
ಆಮೇಲೆ ಸ್ಟಾಕ್ ಅಲ್ಲೇ ಇತ್ತು. ಫಸ್ಟ್ ಇದು ಬಂದ್ ಬಂದ್ ಫಸ್ಟ್ ಇದ್ದಿದ್ದು ನಾರ್ಮಲ್ ಆಗಿ ಇತ್ತು, ಏನು ಮಾಡಿಫಿಕೇಶನ್ ಮಾಡ್ಸಿರಲಿಲ್ಲ, ಏನಿಲ್ಲ.
ಹಾ ಹಾ
ಅದಾದ್ಮೇಲೆ ಏನಾರು ಮಾಡ್ಬೇಕು, ನಾನು ಏನಾರು ಮಾಡ್ಬೇಕು, ಒಂಥರ ಕಾರ್ ಚೆನ್ನಾಗಿರ್ಬೇಕು.
ಹಾ
ಅವಾಗಿಂದನೂ ಶೋಕಿ ಬ್ರೋ. ಅವಾಗೆ R X Z, R X ಎಲ್ಲ ಮಾಡ್ಕೊಂಡು ನಾನು.
ಹಾ ಮುಂಚೆ ನಿಮ್ದು ಒಂದು ಸಿಟಿ ಇತ್ತಲ್ಲ, ಯೆಲ್ಲೋ ಕಲರ್.
ಹೌದು, ಹಳೆ ಸಿಟಿ ಇತ್ತು ಬ್ರೋ. ಅದೆಲ್ಲ ಆಯ್ತು, ಮಾರಿದ್ದು ಆಯ್ತು, ಮುಗ್ದೋಯ್ತದು.
ಹಾ, ಇದು ಹೊಸ ಚಾಪ್ಟ್ರು.
ಅವಾಗಿಂದನೂ ಶೋಕಿನೇ, ಸರಿನಾ? ಹೊಸ ಚಾಪ್ಟರ್ ಅಂತಲ್ಲ, ಅಲ್ಲೇ ಒನ್ ಇಯರ್ ಆಯ್ತು, ಓಕೆನಾ?
ಹಾ
ಏನೋ ಒಂದ್ ಮಾಡ್ಬೇಕು ಅಂತ ಇತ್ತು. ಯೂನಿಕ್ ಯೂನಿಕ್ ಆಗಿ ಏನಾದ್ರು ಮಾಡೋಣ ಅಂತ ನಾನು ಯೋಚನೆ ಮಾಡಿದಾಗ, ಕರ್ನಾಟಕದಲ್ಲಿ ಇಲ್ದೇ ಇರೋ ಕಲರ್ ಏನಾದ್ರು ಒಂದ್ ಮಾಡೋಣ ಅಂತ ನಾನ್ ಮಾಡಿ ಫಸ್ಟ್ ನನ್ನ ಫ್ರೆಂಡ್ ಇದ್ ಮಾಡಿದ್ದು ಅಂದ್ರೆ ಅವರೇ ಭಗವಾನ್ ಅಂತ ಹೇಳ್ದ ಅವನು, ಪರ್ಪಲ್ ಮಾಡ್ಬಿಡು ಮಚ್ಚ.
ಹಾ ಹಾ ಹೇಮಂತ್ ಬ್ರೋ.
ಹೌದು, ಪರ್ಪಲ್ ಮಾಡ್ಬಿಡು ಅಂತ.
ಹಾ
ನಾನು ಪರ್ಪಲ್ ನಿಂದ ಇದೆಯಲ್ಲ ಮಚ್ಚ, ನನ್ಗೇನ್ ತಿರ್ಗಾ ಪರ್ಪಲ್ ಅಂತ ನಾನ್ ಸ್ವಲ್ಪ ಸರ್ಚ್ ಮಾಡಿ ಸರ್ಚ್ ಮಾಡಿ ಸರ್ಚ್ ಆಮೇಲೆ ಲ್ಯಾವೆಂಡರ್ ಬ್ಲೂ ಮಾಡೋಣ ಅಂತ.
ಹಾ
ಬ್ರೋ, ನೀನ್ ನಂಬ್ತೀಯ ಬಿಡ್ತೀಯ, ಎಂಟು ಸರಿ ಕಲರ್ ಚೇಂಜ್ ಮಾಡ್ಸಿರೋದು.
ಇದಕ್ಕೆ ವಾ.
ಹೌದು, ಕಲರ್ ಮ್ಯಾಚ್ ಮಾಡಿಸ್ತೀವಿ ಅಲ್ಲಿ ಪೈಂಟ್ ಅಂಗಡಿಲಿ ತಗೊಂಡ್ಬರ್ತೀವಿ, ಪೈಂಟ್ ಮಾಡ್ತೀವಿ, ಬಾನೆಟ್ ಪೈಂಟ್ ಮಾಡ್ತೀವಿ, ಇಲ್ಲ ಇದಕ್ಕೆ ಪೈಂಟ್ ಮಾಡ್ತೀವಿ, ಅದು ಮ್ಯಾಚ್ ಆಗ್ತಾ ಇಲ್ಲ, ಇದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ಇನ್ನೊಂದ್ಸರಿ ಹೋಗೋಣ, ಇನ್ನೊಂದ್ಸರಿ ಹೋಗೋಣ.
ಹಾ. ಹ್ಮ್
ಅವ್ನ್ ಪೈಂಟ್ ಅಂಗಡಿ ಅವನು ಅಂತೂ, ಬ್ರೋ ನೀನ್ ಎಷ್ಟು ಸರಿ ಬರ್ತಿ, ಯಾವ ತರ ಪೈಂಟ್ ಬೇಕು ಹೇಳು ಹೇಳು ಅಂತ.
ಹಾ ಹಾ ಹಾ.
ಲಾಸ್ಟ್ ಒಂದ್ ಫಿಕ್ಸ್ ಆಯ್ತು ಬ್ರೋ. ಲಾಸ್ಟ್ ಪೈಂಟ್ ಆದ್ಮೇಲೆ ಪೈಂಟ್ ಅಂಗಡಿ ಅಂತ ನಿನ್ ತಗೊಂಡೋಗಿ ತೋರಿಸ್ದೆ, ನೋಡಿ ನೀನ್ ಮಾಡ್ಕೊಟ್ಟಿರೋ ಪೈಂಟ್ ಈ ತರ ಇದೆ ಅಂತ.
ಹಾ. ಹಾ.
ಅವನೇ ಫುಲ್ ಶಾಕು, ಇಷ್ಟು ನೀನು ಎಂಟು ಸರಿ ಬಂದು ನೀನ್ ಮಾಡಿಸ್ಕೊಂಡಿದ್ರು ಸಾರ್ಥಕ ಆಯ್ತು ಅಂತ ಹೇಳಿ ಖುಷಿ ಆದ.
ಹಾ ಮಾಡ್ಸಿದ್ಕು ಸಾರ್ಥಕ ಆಯ್ತು. ಸೈಕು. ಹಾ.
ಇವತ್ತು ಅವ್ನ್ ಡಿ ಪಿಲಿ ಇದೇ ಕಾರ್ ಐತೆ.
<laughs> ನೋಡ್ರಪ್ಪ ಸೂಪರ್ ಕಾರ್ ಲವರ್ಸ್, ನಿಮ್ ಕಾರಲ್ಲಿ ಮಾಡ್ಸಕ್ಕಾಗುತ್ತಾ ಈ ತರ ಎಂಟೆಂಟು ಸರಿ ಪೇಂಟ್ ಚೇಂಜ್ ಜಾಬ್ನ? ಯಾಕಂದ್ರೆ ಮಾಡಿಫೈಡ್ ಕಾರ್ಸ್ಗೆ ಇರೋಂಥ ವ್ಯಾಲ್ಯೂನೇ ಬೇರೆ, ಸೂಪರ್ ಕಾರ್ಸ್ಗೆ ಇರೋಂಥ ವ್ಯಾಲ್ಯೂನೇ ಬೇರೆ. ಮಾಡಿಫೈಡ್ ಕಾರ್ಸ್ ಬಂದ್ಬಿಟ್ಟು ಒಬ್ಬ ಲೋ ಮಿಡಲ್ ಕ್ಲಾಸ್ನ ಹಾರ್ಟ್ ಮೈಂಡ್ ಸೆಟ್ ಗೆಲ್ಲುತ್ತೆ. ಸೂಪರ್ ಕಾರ್ಸ್ ಆ ಥರ ಅಲ್ಲ. ಅದಕ್ಕೆ ಹೇಳೋದು ಸೂಪರ್ ಕಾರ್ಸ್ನ ಮಾಡಿಫೈಡ್ ಕಾರ್ಸಿಗೆ ಕಂಪೇರ್ ಮಾಡಬೇಡಿ ಅಂತ.
ಏನಿಲ್ಲ ಬ್ರೋ, ಎಲ್ಲ ಮಿಡಲ್ ಕ್ಲಾಸ್.
ಸೂಪರ್ ಅಣ್ಣ, ಹಂಸಲೇ.
ಬಾಯ್ಸ್ಗೂ ಆಸೆ ಇದ್ದೇ ಇರುತ್ತೆ.
ಹ್ಞೂ ಬ್ರೋ. ಇವಾಗ
ಒಂದ್ ಏನಾದ್ರು ಒಂದ್ ಯಾವ್ದೋ ಇವಾಗ ಇದೇ ಪೋಲೋ ಅಂತಲ್ಲ ಬ್ರೋ, ಆಲ್ಟೋ ತಗೊಳ್ಳಿ ಬ್ರೋ, ಆಲ್ಟೋನು ಮಾಡಿಸ್ಬೇಕು ಅಂತ ಒಂದ್ ಆಸೆ ಇದ್ದೇ ಇರುತ್ತೆ ಎಂತವನ್ಗಾಗ್ಲಿ.
ಹಾ ಹ್ಞೂ ಬ್ರೋ.
ಹಾ, ಆಸೆ ಇರುತ್ತೆ. ಏನು ಅಂದ್ರೆ ಮನೆ ಜವಾಬ್ದಾರಿ ಕಟ್ಟಾಕೋದಷ್ಟೇ.
ಹ್ಞೂ ಬ್ರೋ.
ಒಂದೇ ಮನೆ ಜವಾಬ್ದಾರಿ, ಈ ತರ ಇರ್ಬೇಕು, ಆ ತರ ಇರ್ಬೇಕು ಅಂತ ಒಂದೇ ಕಾರಣಕ್ಕೆ ಯಾವ್ದೇ ಕೇರಳಗಿಂತ ಏನ್ ಕಮ್ಮಿ ಇಲ್ಲ ಬ್ರೋ ನಮ್ ಕರ್ನಾಟಕ.
ನಮ್ ಕರ್ನಾಟಕ ಬ್ರೋ, ನಂದಿರೋದು ಅದೇ.
ಸರಿ, ನಾ ಓಪನ್ ಆಗಿ ಹೇಳ್ತೀನಿ.
ಇವಾಗ ನಾವ್ ಯಾವ ಕೇರಳಕ್ಕೂ ಕಮ್ಮಿ ಇಲ್ಲ ಅನ್ನೋದು ನಮ್ಗೆ ತೋರಿಸ್ಬೇಕು.
ಹಾ, ಇಲ್ಲ, ಏನ್ ಹೇಳ್ತಾರ ಅಂದ್ರೆ ಮಾಡಿಫಿಕೇಶನ್ ಅಂದ್ರೆ ಕೇರಳ ಎಂತ ಎಂತ ಮಕ್ಳು ಮಾಡಿದವರೇ ಹೋಗ್ಬಿಟ್ರು.
ಹಾ, ಕರೆಕ್ಟ್ ಬ್ರೋ.
ಹಾ,
ಇವಾಗ ಪರ್ಫಾರ್ಮೆನ್ಸ್ ನೋಡ್ಬಿಡೋಣ.
ಹೋಗೋಣ. ಎಲ್ಲಿ ಬ್ರೋ? ಇಲ್ಲಿ ನೋಡಿ ಟ್ರಾಫಿಕ್ ಬ್ರೋ.
ಟ್ರಾಫಿಕ್ ಒಬ್ಬೊಬ್ರು ಓಡಾಡಕ್ಕೂ ಇವ್ರಿಗೆ ಕಾರ್ ಬೇಕು ಹೊತ್ತಾಗಿ. ಏ ಹಂಗೆಲ್ಲ ಬರ್ಬಾರ್ದು ಅಡ್ಡ. ಯಪ್ಪಾ ದೇವ್ರೇ, ಪರ್ಫಾರ್ಮೆನ್ಸ್ ತೋರ್ಸಿ ಅಂದ್ರೆ ರೇಸ್ ತೋರ್ಸಿರಲ್ಲ ಬ್ರೋ ನಂಗೆ.